ಬಂಜಾರ ಸಮುದಾಯಕ್ಕೆ ಮಂಜೂರಾಗಿದ್ದ ನಿವೇಶನದ ಹಕ್ಕುಪತ್ರ ನೀಡದೆ ವಂಚಿಸಿರುವ ಸಮುದಾಯದ ವಂಚಕ ಆರೋಪಿಗಳನ್ನ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಿ ಉಗ್ರ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಮಾಜಿ ಸಚಿವೆ ಲಲಿತಾ ನಾಯಕ್ ಆಗ್ರಹಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ನನ್ನ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಅಂದಿನ ಸರ್ಕಾರ ತಮ್ಮನ್ನ ಮೇಲ್ಮನೆ ಸದಸ್ಯನ್ನಾಗಿ ಮಾಡಿದ ಸಂದರ್ಭದಲ್ಲಿ ಬಂಜಾರ ಸಂಘಗಳನ್ನ ಸ್ಥಾಪಿಸಿ ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸಲು ಸರ್ಕಾರಕ್ಕೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ಮಂಡ್ಯದ ಗುತ್ತಲು ಗ್ರಾಮದ ಸರ್ವೆ ನಂಬರ್ ಐನೂರ ಮೂವತ್ತರಲ್ಲಿ ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನನ್ನ ಮಂಜೂರು ಮಾಡಿತು ಎಂದರು. ನಂತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಕೃಷ್ಣ ನಾಯಕ್ ಅವರಿಗೆ ಜವಾಬ್ದಾರಿ ನೀಡಿ ವಸತಿ ವ್ಯವಸ್ಥೆ ಮಾಡಿಕೊಡಲಾಯಿತು. ನಂತರ ಹತ್ತಾರು ಫಲಾನುಭವಿಗಳು ಅಲ್ಲಿ ನೆಲೆಸಿದ್ದು ಅವರೆಲ್ಲರಿಗೂ ಕೂಡ ಹಕ್ಕುಪತ್ರ ಲಭ್ಯವಾಯಿತು ಅಂತ ವಿವರಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆ ಬಡಾವಣೆಯನ್ನ ಬಿಟಿ ಲಲಿತಾ ನಾಯಕ್ ಬಡಾವಣೆ ಎಂಬುದಾಗಿ ಮರುನಾಮಕರಣ ಮಾಡಲಾಯಿತು. ಸಂಘದ ಮೂಲಕ ನ್ಯಾಯಬೆಲೆ ಅಂಗಡಿ, ವಾಚನಾಲಯ, ಸಮುದಾಯ ಭವನ, ಅಂಗನವಾಡಿ ಕೇಂದ್ರ, ಸಂತ ಸೇವಾಲಾಲ್ ಮಂದಿರವನ್ನ ಮಂಜೂರು ಮಾಡಲಾಯಿತು. ಆದರೆ ಕೃಷ್ಣ ನಾಯಕ್ ಮರಣದ ನಂತರ ಆತ ಮಾಡಿರುವ ವಂಚನೆ ಬಯಲಿಗೆ ಬಂದಿದೆ. ಅವರ ಕುಟುಂಬದವರೇ ಬಂಜಾರ ಪದಾಧಿಕಾರಿಗಳಾಗಿ ನೇಮಕಗೊಂಡಿದ್ದು ಮೂರು ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ಹಕ್ಕುಪತ್ರವನ್ನ ನೀಡೋದಾಗಿ ಬೆದರಿಕೆ ಹಾಕ್ತಾರೆ. ಅಲ್ಲದೆ ಕೆಲವರಲ್ಲಿ ಭಯ ಹುಟ್ಟಿಸ್ತಾ ಇರುವಂತಹ ದೂರು ಕೂಡ ದಾಖಲಾಯಿತು ಎಂದರು. ಇನ್ನು ಕೃಷ್ಣ ನಾಯಕ್ ಅವರ ಪತ್ನಿ ಮಂಗಳಮ್ಮ ಈಗಿನ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಸ್ವಯಂ ಘೋಷಿತ ಅಧ್ಯಕ್ಷರಾಗಿ ಅವರ ತಂಗಿಯ ಮಗ ವೆಂಕಟನಾಯಕ, ಖಜಾಂಚಿಯಾಗಿ ಮಗ ನಂದರಾಜ ನಾಯಕ, ಸಹ ಕಾರ್ಯದರ್ಶಿಯಾಗಿ ಅಳಿಯ ಕುಮಾರ್ ನಾಯಕ, ಸಂಘಟನಾ ಕಾರ್ಯದರ್ಶಿಯಾಗಿ ಅಣ್ಣನ ಮಗ ರಮೇಶ್ ನಾಯಕ, ಸದಸ್ಯರಾಗಿ ಪುತ್ರಿಯರಾದ ಮಮತಾ ಮತ್ತು ಅನಿತಾಬಾಯಿ ಅವರಿದ್ದು ಇವರೆಲ್ಲರೂ ವಂಚನೆ ಮಾಡಿದ್ದಾರೆ. ಆದ ಕಾರಣ ಕಾನೂನು ಪ್ರಕಾರ ಅವರ ವಿರುದ್ಧ ಕ್ರಮ ಕೈಗೊಂಡು ಉಗ್ರ ಶಿಕ್ಷೆ ನೀಡಬೇಕು, ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಬ್ಯಾಂಕ್ ಖಾತೆಗಳನ್ನ ಮಾಡಬೇಕು ಹಾಗೂ ಅವರು ಪಡೆದಿರುವ ಹಣವನ್ನ ವಾಪಸ್ ನೀಡಬೇಕು, ಬೇರೆ ಸಮುದಾಯದವರು ಆಕ್ರಮಣ ಮಾಡಿಕೊಂಡಿರುವ ಜಾಗವನ್ನ ತೆರವುಗೊಳಿಸಬೇಕು ಸೇರಿದಂತೆ ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹ ವ್ಯಕ್ತಪಡಿಸಿದರು.
ಅದು ಮಂಡ್ಯದ ಗುತ್ತಲು ಗ್ರಾಮದ ಸರ್ವೆ ನಂಬರ್ ಐನೂರ ಮೂವತ್ತರಲ್ಲಿ ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಜಾಗನ ಈ ಜನಗಳಿಗಂತಲೇ, ಲಂಬಾಣಿ ಬಡ ಜನಗಳು ನಿರಾಶ್ರಿತರಿರಬೇಕು, ಅವ್ರಿಗೆ ಮನೆ ಇರಬಾರ್ದು, ನಿರಾಶ್ರಿತರಿರೋರಿಗೆ ಕಟ್ಕೋಬೇಕು ಅಂಥೇಳಿ ಎಲ್ ಸಂಖ್ಯೆ L N D C R ನಲವತ್ತ್ಮೂರು ಎಂಬತ್ತೇಳು ಎಂಬತ್ತೆಂಟು ದಿನಾಂಕ ಐದು ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಿರಾಶ್ರಿತ ಲಂಬಾಣಿ ಜನಗಳಿಗೆ ಅಂತಲೇ ಮನೆ ಕಟ್ಕೊಳ್ಳೋದಕ್ಕೆ ಆ ಸಂಘಕ್ಕೆ ಮಂಜೂರು ಮಾಡ್ತು. ನಾವೇನು ಮಂಡ್ಯ ಜಿಲ್ಲಾ ಬಂಜಾರ ಸೇವಾ ಸಂಘ ಅಂತ ಮಾಡಿದ್ವಿ ನಾವು, ಆ ಸಂಘಕ್ಕಂತಲೇ ಅದು ಮಾಡಿದರು. ಬೇರೆ ಯಾರು ಒಬ್ಬರು ಸ್ವತ್ತಲ್ಲ, ನನ್ನ ಸ್ವತ್ತಲ್ಲ, ಇನ್ನೊಬ್ಬರು ಸ್ವತ್ತಲ್ಲ, ಸಂಘಕ್ಕೆ ಯಾರು ಬರ್ತಾರೋ ಅವರು ಅದನ್ನು ನೋಡ್ಕೋಬೇಕು ಅನ್ನೋ ರೀತಿಯಲ್ಲಿ ಅದನ್ನು ಮಂಜೂರು ಮಾಡಿದರು. ಈ ಹೆಸರನ್ನು ಇಟ್ಟ ಮೇಲೆ ಅಲ್ಲಿ ಅಲ್ಲೇ ಎಮ್ ಎಲ್ ಎ ಅವರು ಜಯರಾಮ್ ಅವರು ಇದಕ್ಕೆ ಈ ಇವರೇ ಬಹಳ ಹೋರಾಟ ಮಾಡಿದ್ದಾರೆ, ಬಿ ಟಿ ಲಲಿತಾ ನಾಯಕ್ ಬಡಾವಣೆ ಅಂತ ಇಡಬೇಕು ಅಂತ ನಗರಸಭೆಗೆ ಹೇಳಿದರು. ನಗರಸಭೆಯವರು ಅದನ್ನು ಯಾರಾದರೂ ಅಬ್ಜೆಕ್ಷನ್ ಎತ್ತೀರಾ ಅಂತಂದರು. ಅಬ್ಜೆಕ್ಷನ್ ಇಲ್ಲ ಅಂತಂದಾಗ ಆ ಹೆಸರನ್ನು ಅಲ್ಲಿಟ್ಟರು. ಅದು ಒಂದಾಯಿತು, ಹೆಸರಾಯ್ತು ಅಲ್ಲಿ. ಆಮೇಲೆ ಅಂಗನವಾಡಿ ಕೇಂದ್ರ, ಸಂತಲಾಲ್ ಸೇ ಸೇವಾಲಾಲ್ ಮಂದಿರ ಮಾಡಿಸಿದ್ವಿ, ಸಮುದಾಯ ಭವನ ಆಯಿತು. ಒಟ್ಟು ಐದು ಆಸ್ತಿಗಳಾದವು ಇದಕ್ಕೆ. ಸಮುದಾಯ ಭವನ, ವಾಚನಾಲಯ, ನ್ಯಾಯಬೆಲೆ ಅಂಗಡಿ, ಮತ್ತು ಸೇವಾಲಾಲ್ ಮಂದಿರ. ಅದು ಅದರಿಂದ ಲಾಭ ಇಲ್ಲ, ಆದರೆ ಇನ್ನು ಇದರಿಂದ ಎಲ್ಲ ವಾಚನಾಲಯ, ಸಮುದಾಯ ಇವೆಲ್ಲ ಸಮುದಾಯ ಭವನದಿಂದ ಎಲ್ಲದಕ್ಕೂ ಕೂಡ ಅದು ಒಂದು ಅನುಕೂಲ ಆಗುವಂಗೆ ಮಾಡಿಸಿದ್ವಿ. ರ ಅಷ್ಟೊತ್ತಿಗೆ ತಾಂಡ ಅಭಿವೃದ್ಧಿ ನಿಗಮ ಆಯಿತು. ಅದರ ಮೂಲಕ ನಾವು ರಸ್ತೆ, ಮೂಲಭೂತ ಸೌಕರ್ಯ, ಒಳಚರಂಡಿ ಒಳಚರಂಡಿ ಆಗಿಲ್ಲ, ಈಗ ಬಹಳ ಕೆಲಸ ಆಗಿಲ್ಲ, ಆದರೆ ರಸ್ತೆ ಅಂತೂ ಇರಲಿಲ್ಲ, ಕಾಲೆಲ್ಲ ಇಳಿತಿದ್ವು ಕೆಸರಲ್ಲಿ, ಅದೆಲ್ಲ ಮಾಡಿಸಿದ್ವಿ. ಹೀಗೆ ಮೂಲಭೂತ ಸೌಕರ್ಯ ಆಯಿತು. ಇಷ್ಟೆಲ್ಲ ಇದೆ ಅಂತ ನಾವು ಸಂತೋಷವಾಗಿದ್ವಿ, ಏನು ಪರವಾಗಿಲ್ಲ, ಅಭಿವೃದ್ಧಿ ಹೊಂದ್ತಾ ಇದೆ ಅಂತ. ಆದರೆ ಅಚಾನಕವಾಗಿ ಕೃಷ್ಣ ನಾಯಕ್ ಹತ್ತು ಒಂಬತ್ತು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಈಗ ಒಂದು ಐದಾರು ತಿಂಗಳ ಹಿಂದೆ, ಅಂದರೆ ಹೋದ ಅಗ ಸೆಪ್ಟೆಂಬರ್ ತಿಂಗಳಲ್ಲಿ ತೀರ್ಕೊಂಡ್ಬಿಟ್ರು. ಏನಾಗಿ ಸತ್ರು ಗೊತ್ತಿಲ್ಲ. ಮರಣ ಹೊಂದಿದ ನಂತರ ಅವು ಆಗ ನನಗೆ ಇಲ್ಲೇ ಜನಗಳೆಲ್ಲರೂ ಕೂಡ ಇವರು ಇವ್ರು ಬಾಲ್ ಬಾಲರಾಜ್ ಅಮ್ಮ ನಾನು ಅಧ್ಯಕ್ಷ, ಆದರೆ ನನಗೇನು ಗೊತ್ತೇ ಇಲ್ಲ, ನನಗೇನು ಹೇಳು ಇಲ್ಲ ಅಂದರು. ಆಮೇಲೆ ದುಡ್ಡು ಕೊಟ್ಟೋರು ಹೇಳಿದರು, ಇಷ್ಟೆಲ್ಲ ನಡೀತಾ ಇದೆ, ನಿಮಗೆ ನಾವು ಹೇಳೋಕ್ಕೆ ನಮಗೆ ಬಿಡಲಿಲ್ಲ ಅವರು, ಇವತ್ತಿಗೂ ಬಿಡಲ್ಲ, ಅವ್ರ ಸರ್ವಾಧಿಕಾರ ಇದೆ ಅನ್ನೋ ಮಾತು ಹೇಳಿದರು. ಆಗ ನನಗೆ ಶಾಕ್ ಆಯಿತು. ಬಂದೆ, ಎಲ್ಲ ವಿಚಾರಿಸಿದೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದೀರಿ ಅಂದರೆ ಮೂರು ಲಕ್ಷ ಕೊಟ್ಟೋರು ಯಾರು, ಎರಡು ಲಕ್ಷ ಕೊಟ್ಟೋರು ಯಾರು, ಏನೇನೋ ಇಟ್ಕೊಂಡಿದ್ದಾರೆ ಕೊಟ್ಟಿದ್ದಕ್ಕೆ ಸಾಕ್ಷಿ. ಆಮೇಲೆ ಅವ್ರ ಜೊತೆ ಮಾತಾಡಿದೆ. ಅವ್ರು ಹೇಳಿದರು, ಇದು ನಮ್ಮ ಕೃಷ್ಣ ನಾಯಕ್ ಮಾಡಿರೋದು, ನಮ್ಮ ಸ್ವತ್ತು, ಇದನ್ನು ಕೇಳೋಕ್ಕೆ ಯಾರಿಗೂ ಹಕ್ಕಿಲ್ಲ ಅನ್ನೋ ಮಾತು ಹೇಳಿದ್ರು ಅವರು. ಈ ದಿವಂಗತ ಕೃಷ್ಣ ನಾಯಕ್ ಅವನು ಯಾವಾಗಲೂ ಪ್ರಧಾನ ಕಾರ್ಯದರ್ಶಿನೇ, ನಾವು ಮಾಡಿದಂಗೆ ಇದು. ಬೇರೆ ಬೇರೆಯವ್ರನ್ನ ಅಧ್ಯಕ್ಷರು ಮಾಡ್ತಿದ್ದ ಅವನು. ಎಂಥ ಅವ್ರನ್ನ ಮಾಡ್ತಿದ್ದ ಅಂದರೆ ಅವ್ರು ಯಾರು ಮಾತಾಡ್ತಿರ್ಬಾರ್ದು, ಅವ್ರು ಏನೂ ಗೊತ್ತಿರಬಾರ್ದು, ಕೂಲಿಕಾರ ಇರಬೇಕು, ಆ ಕಡೆ ನೋಡೋಕ್ಕೆ ಟೈಮ್ ಇರಬಾರ್ದು ಅವರಿಗೆ, ಇವ್ರು ಮ ತಲೆನೇ ಹಾಕಬಾರ್ದು ಅವರು ಅಂಥವ್ರು. ಇವರು ಕೂಡ ಏನೋ ಬೇರೆ ಕೆಲಸ ಮಾಡ್ತಾರೆ ಬಾಲರಾಜ್, ಇವರಿಗೂ ಕೂಡ ಗೊತ್ತಿಲ್ಲ. ಈ ಕೃಷ್ಣ ನಾಯಕ್ ಹಿಂದಿನ ಪ್ರಧಾನ ಕಾರ್ಯದರ್ಶಿ, ಆಮೇಲೆ ಅವ್ರು ಸತ್ತು ಕೂಡಲೇ ಮಂಗಳಮ್ಮ ಪ್ರಧಾನ ಕಾರ್ಯದರ್ಶಿ ಆದರು. ಮ ಅಂದರೆ ಅವ್ರ ಹೆಂಡತಿ, ಅವ್ರ ಹೆಂಡತಿಗೆ ಯಾವಾಗ ನಾವು ಅವನು ಸಾಯ್ತಾನೆ, ಯಾವಾಗ ಆಗಬೇಕು ಅನ್ನೋ ಆತುರ ಇತ್ತೇನೋ ಅನ್ನೋ ರೀತಿಯಲ್ಲಿ ಆ ಮ ಹೆಣನ ತಗೊಂಡೋಗಿ ಇನ್ನೂ ದಫನ್ ಮಾಡಿರಲಿಲ್ಲ. ಮಗ ನಂದ ನಂದರಾಜ ನಾಯಕ, ಅವನು ತಾಯಿ ಮಗ ಜಗಳ ಮಾಡಿದಾರಲ್ಲಿ. ಏ ನೀನು ಕುಡ್ಕ ಇದೆಯಾ ನಿಮ್ಮಪ್ಪನ ಥರ, ನಿನಗೆ ಇಲ್ಲಿ ನಡ್ಸೋಕ್ಕಾಗಲ್ಲ, ದುಡ್ಡೆಲ್ಲ ಹಾಳು ಮಾಡ್ತೀರಾ, ನಾನು ನಡೆಸ್ತೀನಿ ಅಂತ ಅವಳು ಹೇಳಿ, ಏ ನಮ್ಮಪ್ಪನ ಆಸ್ತಿ ನಾನು ನಡೆಸೋನು ಅಂತ ಅವನು ಹೇಳಿ ಅಷ್ಟೆಲ್ಲ ಜಗಳ ಮಾಡಿದ್ದಾರೆ. ಎಷ್ಟೆಷ್ಟು ಕೆಡಿಸ್ಬೋದು ಈ ದೇಶವನ್ನು ಕೆಡಿಸೋಕ್ಕೆ ದೊಡ್ಡವ್ರು ಏನು ಮಾಡ್ತಾರೋ ಅದೇ ರೀತಿಯಲ್ಲಿ ಒಂದು ಜಿಲ್ಲೆಯನ್ನು ಕೆಡಿಸೋಕ್ಕೆ ಒಬ್ಬ ಮನುಷ್ಯ ಅಷ್ಟೇ ರೀತಿಯ ಒಂದು ಕೆಟ್ಟ ಒಂದು ಕುಟುಂಬ ಕೆಟ್ಟ ರೀತಿಯಲ್ಲಿ ನಡ್ಕೊಂಡು ಇವತ್ತು ನಮ್ಮ ಬಡಾವಣೆಯನ್ನು ಎಷ್ಟು ಅಭಿವೃದ್ಧಿ ಆಗ್ಬಹುದಾಗಿತ್ತು.
ಸುದ್ದಿಗೋಷ್ಠಿಯಲ್ಲಿ ವಂದೇ ಮಾತರಂ ಸಮಾಜ ಸೇವಾ ಸಂಸ್ಥೆ ಅಧ್ಯಕ್ಷ ಸಿಎಂ ಶಿವಕುಮಾರ್ ನಾಯಕ್, ಕರ್ನಾಟಕ ಬಂಜಾರ ಜಾಗೃತಿ ದಳದ ರಾಜ್ಯಾಧ್ಯಕ್ಷ ತಿಪ್ಪಚನ್ನ ನಾಯಕ, ಮಂಡ್ಯ ಜಿಲ್ಲಾ ಲಂಬಾಣಿ ಸೇವಾ ಸಂಘದ ಅಧ್ಯಕ್ಷ ಎಂಕೆ ಬಾಲರಾಜ್, ಕರ್ನಾಟಕ ಬಂಜಾರ ಜಾಗೃತಿ ದಳದ ಮಹೇಶ್ ನಾಯಕ, ಮುಖಂಡರಾದ ಪುಟ್ಟಸ್ವಾಮಿ, ಶೀನಾ ನಾಯಕ್, ವಿವೇಕ್ ಉಪಸ್ಥಿತರಿದ್ದರು.